ಸರ್, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರ ಬಗ್ಗೆ ಕುಮಾರ್ ಮಾತನಾಡಿದ್ದು, ಸದನದಲ್ಲಿ ಅವರಿಗೆ ಒಂದಷ್ಟು ಅಂದರೆ ಕಠಿಣ ಕ್ರಮ ಆಗಬೇಕು ಅಂತ ಆಗ್ರಹ ಕೇಳಿ ಬರ್ತಾ ಇದೆ.
ಸರಿ ಅಲ್ಲ ಅದು. ನಿಶ್ಚಿತವಾಗಿಯೂ ಆಗಬೇಕು. ಈ ಒಬ್ಬ ಮಹಿಳೆಯ ಬಗ್ಗೆ ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಸಂಸ್ಕೃತಿಯಲ್ಲಿ ಇವತ್ತೊಂದು ದಿವಸ ಯಾವುದೇ ಒಂದು ಇದರಲ್ಲಿರಲಿ ಈ ರೀತಿ ಸರಳವಾಗಿ ಅಸಹ್ಯವಾಗಿ ಇವತ್ತೊಂದು ದಿವಸ ಮಾತಾಡುವಂಥ ಕೆಲಸ ಆಗಬಾರ್ದು. ಅದು ರವಿಕುಮಾರ್ ಒಬ್ಬರು ವಿಧಾನ ಪರಿಷತ್ತಿನ ಸದಸ್ಯರಾಗಿ ಇವತ್ತೊಂದು ದಿವಸ ಚೀಫ್ ವಿಪ್ಪು.
ಚೀಫ್ ಚೀಫ್ ವಿಪ್ ಬೇರೆ.
ಒಂದು ಕಡೆ ನಾವು ಬಿ ಎಲ್ ಶಂಕರ್ ಸಾಹೇಬರು ನೋಡಿ ಯಾವ ರೀತಿ ಘನತೆ ಗೌರವದಿಂದ ಅವ್ರನ್ನ ಅದನ್ನು ವಿಧಾನ ಪರಿಷತ್ತಿನ ಚೇರ್ಮನ್ರಾಗಿ ಅವರು ಕೆಲಸ ಮಾಡಿದ್ದಾರೆ. ಹೀಗಾಗಿ ಅದನ್ನು ನಾವು ಖಂಡನೆ ಮಾಡ್ತೀವಿ. ಅವರು ಆ ಸದನದಲ್ಲಿನೇ ಒಂದು ದಿವಸ ಕ್ಷಮಾಪಣೆಯನ್ನು ಕೇಳಬೇಕು ಒಂದು ದಿವಸ.
ಈ ದೇವನಹಳ್ಳಿ ರೈತರದ್ದು ನಿನ್ನೆ ಸಿ ಎಂ ಅವರು ಸಭೆ ಮಾಡಿದ್ರು.
ಹ್ಞೂ ಮೊನ್ನೆನೂ ಕೂಡ ಒಂದು ಸಭೆ ಆಗಿದೆ, ನಿನ್ನೆನೂ ಕೂಡ ಒಂದು ಸಭೆ ಸಭೆ ಆಗಿದೆ ಆಗಿದೆ ನಿನ್ನೆನೂ ಕೂಡ ಒಂದು ಸಭೆ ಆಗಿದೆ.
ತಾವು ಮೊನ್ನೆ ಸಿ ಎಂ ಜೊತೆಗೆ ಮೀಟಿಂಗ್ ಮಾಡಿದ್ರು.
ಹತ್ತು ದಿವಸ ಸಮಯ ತಗೊಂಡಿದ್ದೀವಿ. ಅಲ್ಲಿ ಅದನ್ನು ಒಟ್ಟಾರೆ ಅದನ್ನು ದಿವಸ ರೈತರಿಗೂ ಒಳ್ಳೇದಾಗಬೇಕು, ಈ ಕಡೆ ಕೈಗಾರಿಕೆಗೂ ಒಳ್ಳೇದಾಗಬೇಕು. ಮತ್ತು ಈಗ ಕೆಲವೊಂದು ಕಾನೂನಾತ್ಮಕ ಸಮಸ್ಯೆಗಳು ಕೂಡ ಇದಾವೆ ಅಲ್ಲಿ ಅಲ್ಲಿ ಕಾನೂನಾತ್ಮಕ ಸಮಸ್ಯೆಗಳಿದ್ದಾವೆ. ಅದರಿಂದ ನಾವು ಯಾವ ರೀತಿ ಇದು ಓಡಬೇಕು. ಈಗ D twenty four eight bar twenty eight bar four ಆಗಿದೆ, ಈಗ ಡಿನೋಟಿಫಿಕೇಷನ್ ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ
ಇದೆಲ್ಲ ಡಿನೋಟಿಫಿಕೇಷನ್ ಬಗ್ಗೆ ನಿಮ್ಗೆ ಗೊತ್ತಿದೆ ಯಾವ ರೀತಿ ಎಲ್ಲೆಲ್ಲ ಏನೇನು ಹಿಂದೆ ಪ್ರಕರಣಗಳಾಗಿದ್ದಾವೆ ಅಂಥೇಳಿ. ಇದೆಲ್ಲವನ್ನ ಇಟ್ಟುಕೊಂಡು ಒಂದು ಸಹ ಸೂಕ್ತವಾದಂಥ ರೈತರ ಪರವಾಗಿ ಮತ್ತು ಈ ಕಡೆ ಒಂದು ಕಡೆ ಉದ್ಯಮ ಎರಡನ್ನೂ ಕೂಡ ತೊಗಸ್ಕೊಂಡು ಹೋಗಬೇಕಾಗ್ತದೆ ನಾವು. ಹೀಗಾಗಿ ಆ ಕೆಲಸವನ್ನು ನಾವು ಮಾಡ್ತೇವೆ.
ಪ್ರಕಾಶ್ ಸರ್, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರ ಬಗ್ಗೆ ಕುಮಾರ್ ಮಾತನಾಡಿದ್ದು, ಸದನದಲ್ಲಿ ಅವರಿಗೆ ಒಂದಷ್ಟು ಅಂದರೆ ಕಠಿಣ ಕ್ರಮ ಆಗಬೇಕು ಅಂತ ಆಗ್ರಹ ಕೇಳಿ ಬರ್ತಾ ಇದೆ.
ಸರಿ ಅಲ್ಲ ಅದು. ನಿಶ್ಚಿತವಾಗಿಯೂ ಆಗಬೇಕು. ಈ ಒಬ್ಬ ಮಹಿಳೆಯ ಬಗ್ಗೆ ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಸಂಸ್ಕೃತಿಯಲ್ಲಿ ಇವತ್ತೊಂದು ದಿವಸ ಯಾವುದೇ ಒಂದು ಇದರಲ್ಲಿರಲಿ ಈ ರೀತಿ ಸರಳವಾಗಿ ಅಸಹ್ಯವಾಗಿ ಇವತ್ತೊಂದು ದಿವಸ ಮಾತಾಡುವಂಥ ಕೆಲಸ ಆಗಬಾರ್ದು. ಅದು ರವಿಕುಮಾರ್ ಒಬ್ಬರು ವಿಧಾನ ಪರಿಷತ್ತಿನ ಸದಸ್ಯರಾಗಿ ಇವತ್ತೊಂದು ದಿವಸ ಚೀಫ್ ವಿಪ್ಪು.
ಚೀಫ್ ಚೀಫ್ ವಿಪ್ ಬೇರೆ.
ಒಂದು ಕಡೆ ನಾವು ಬಿ ಎಲ್ ಶಂಕರ್ ಸಾಹೇಬರು ನೋಡಿ ಯಾವ ರೀತಿ ಘನತೆ ಗೌರವದಿಂದ ಅವ್ರನ್ನ ಅದನ್ನು ವಿಧಾನ ಪರಿಷತ್ತಿನ ಚೇರ್ಮನ್ರಾಗಿ ಅವರು ಕೆಲಸ ಮಾಡಿದ್ದಾರೆ. ಹೀಗಾಗಿ ಅದನ್ನು ನಾವು ಖಂಡನೆ ಮಾಡ್ತೀವಿ. ಅವರು ಆ ಸದನದಲ್ಲಿನೇ ಒಂದು ದಿವಸ ಕ್ಷಮಾಪಣೆಯನ್ನು ಕೇಳಬೇಕು ಒಂದು ದಿವಸ.
ಈ ದೇವನಹಳ್ಳಿ ರೈತರದ್ದು ನಿನ್ನೆ ಸಿ ಎಂ ಅವರು ಸಭೆ ಮಾಡಿದ್ರು.
ಹ್ಞೂ ಮೊನ್ನೆನೂ ಕೂಡ ಒಂದು ಸಭೆ ಆಗಿದೆ, ನಿನ್ನೆನೂ ಕೂಡ ಒಂದು ಸಭೆ ಸಭೆ ಆಗಿದೆ ಆಗಿದೆ ನಿನ್ನೆನೂ ಕೂಡ ಒಂದು ಸಭೆ ಆಗಿದೆ.
ತಾವು ಮೊನ್ನೆ ಸಿ ಎಂ ಜೊತೆಗೆ ಮೀಟಿಂಗ್ ಮಾಡಿದ್ರು.
ಹತ್ತು ದಿವಸ ಸಮಯ ತಗೊಂಡಿದ್ದೀವಿ. ಅಲ್ಲಿ ಅದನ್ನು ಒಟ್ಟಾರೆ ಅದನ್ನು ದಿವಸ ರೈತರಿಗೂ ಒಳ್ಳೇದಾಗಬೇಕು, ಈ ಕಡೆ ಕೈಗಾರಿಕೆಗೂ ಒಳ್ಳೇದಾಗಬೇಕು. ಮತ್ತು ಈಗ ಕೆಲವೊಂದು ಕಾನೂನಾತ್ಮಕ ಸಮಸ್ಯೆಗಳು ಕೂಡ ಇದಾವೆ ಅಲ್ಲಿ ಅಲ್ಲಿ ಕಾನೂನಾತ್ಮಕ ಸಮಸ್ಯೆಗಳಿದ್ದಾವೆ. ಅದರಿಂದ ನಾವು ಯಾವ ರೀತಿ ಇದು ಓಡಬೇಕು. ಈಗ D twenty four eight bar twenty eight bar four ಆಗಿದೆ, ಈಗ ಡಿನೋಟಿಫಿಕೇಷನ್ ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ
ಇದೆಲ್ಲ ಡಿನೋಟಿಫಿಕೇಷನ್ ಬಗ್ಗೆ ನಿಮ್ಗೆ ಗೊತ್ತಿದೆ ಯಾವ ರೀತಿ ಎಲ್ಲೆಲ್ಲ ಏನೇನು ಹಿಂದೆ ಪ್ರಕರಣಗಳಾಗಿದ್ದಾವೆ ಅಂಥೇಳಿ. ಇದೆಲ್ಲವನ್ನ ಇಟ್ಟುಕೊಂಡು ಒಂದು ಸಹ ಸೂಕ್ತವಾದಂಥ ರೈತರ ಪರವಾಗಿ ಮತ್ತು ಈ ಕಡೆ ಒಂದು ಕಡೆ ಉದ್ಯಮ ಎರಡನ್ನೂ ಕೂಡ ತೊಗಸ್ಕೊಂಡು ಹೋಗಬೇಕಾಗ್ತದೆ ನಾವು. ಹೀಗಾಗಿ ಆ ಕೆಲಸವನ್ನು ನಾವು ಮಾಡ್ತೇವೆ.
ಪ್ರಕಾಶ್.